ಸ್ಥಳೀಯ ದೈವ ದೇವರನ್ನು ನೆನೆಸುತ್ತಾ ತಾಯಿ ಕನ್ನಡಾಂಬೆಯ ಪಾದರವಿಂದಗಳಿಗೆ ನಮಿಸಿ, ವೇದಿಕೆಯ ಮೇಲೂ ಮತ್ತು ವೇದಿಕೆಯ ಕೆಳಗೂ ಹೆಚ್ಚಿನ ಪಂಡಿತರೇ ಇದ್ದಾರೆ. ನಾನು ಯಾವ ಪಂಡಿತ ಕೂಡ ಅಲ್ಲ, ನಾನೊಬ್ಬ ಸಾಮಾನ್ಯ ಕನ್ನಡದ ಸೇವಕರು ಹೋದ ಜಾಗದಲ್ಲಿ ಹೋಗ್ತಾ ಇರೋನಷ್ಟೇ ನಾನು. ಹಾಗಾಗಿ ಯಾವ ಸಾಧಕನೂ ಅಲ್ಲ, ಯಾವ ಸಾಹಿತಿ ಪಂಡಿತನೂ ಕೂಡ ಅಲ್ಲ. ಈಗ ಎಲ್ಲರೂ ಮಾತನಾಡಿದ್ರು, ಎಲ್ಲರೂ ಮಾತನಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬೇವಿನ ಮರದ ಸರ್ಗೆ ಗೊತ್ತಿದೆ, ನಾವು ಎಲ್ಲಿ ಹೋದರೂ ಗಡಿನಾಡಲ್ಲಿ ಹೋದರೂ ಒಂದಾಗ್ತೀವಿ, ನಾವು ಎಲ್ಲಿ ಹೋದರೂ ಒಂದಾಗ್ತೀವಿ. ಬೇವಿನ ಮರದ ಸರ್ ಏನು ಸೋಮಣ್ಣ ಬೇವಿನ ಮರದ ಸರ್ ಇದ್ದಾರೋ, ಬಹಳ ಅದ್ಭುತವಾದ ಕನ್ನಡದ ಒಂದು ಮೇಲೆ ಕಾಳಜಿ ಇರುವಂಥ, ಗಡಿನಾಡಿನ ಕನ್ನಡಿಗರಿಗೆ ಏನಾದರೂ ಮಾಡಬೇಕು ಅಂತ ಇರುವಂಥ ಒಬ್ಬ ದಕ್ಷ ರಾಜಕಾರಣಿ ಅಲ್ಲ, ಅಧಿಕಾರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರನ್ನ ಅಧಿಕಾರಿಗಳ ಲೆವೆಲ್ನಲ್ಲಿ ಕೆಲಸ ಮಾಡುವಂಥವ್ರು. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರಗಳು ಕನ್ನಡ, ನನಗೆ ಇವತ್ತು ಬಹಳ ಖುಷಿ ಆಯ್ತು ಇಷ್ಟು ಜನ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು. ಅದೇ ನಾವು ಬೆಂಗಳೂರಿನಲ್ಲಿ ಮಾಡಿದ್ರೆ ಇಷ್ಟು ಜನ ಸೇರಲ್ಲ, ಊಟದ ಹತ್ರ ಇರ್ತಾರೆ ಅಥವಾ ಎಲ್ಲರೂ ಇರುವಂಥ ಪರಿಸ್ಥಿತಿ ಬಂದಿದೆ. ಯಾಕೆ ಅಂದರೆ ಸಮ್ಮಿಶ್ರ ಆಗಿದೆ ಅಲ್ಲಿ. ಇಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನೋಡ್ತಾ ಇದ್ದೇನೆ ನಾನು. ಸರ್ವ ಪಕ್ಷಗಳ ಕ್ರಾಂತಿಯ ಕೂಟ ಕೂಡ ಇದೆ, ಶಾಂತಿಯ ತೋಟ ಕೂಡ ಇದೆ, ಎರಡೂ ಇದೆ. ಬಹಳ ಖುಷಿ ಆಯಿತು. ಇವತ್ತು ಬೇವಿನ ಮರದ ಸರ್ ಅಂತವರಿಗೆ ಸರ್ಕಾರ ಇನ್ನೂ ಹೆಚ್ಚಿನ ಒಂದು ಬಲವನ್ನು ನೀಡಬೇಕಿತ್ತು. ಹಾವು ಬಹಳ ಬಲಿಷ್ಠವಾಗಿದೆ, ಹಲ್ಲನ್ನ ಕಿತ್ತಂತಿದೆ ಅಂಥವ್ರಿಗೆ ನನ್ನ ನನ್ನ ಅನಿಸಿಕೆ ಪ್ರಕಾರ ಯಾರು ಅನ್ಯತಾ ಭಾವಿಸ್ಬಿಡಿ. ಯಾಕಂದ್ರೆ ನಾನು ಮುಖ ನೋಡಲ್ಲ, ನನಗೆ ಮುಖಸ್ತುತಿ ಮಾಡಿ ಕೂಡ ಅಭ್ಯಾಸ ಇಲ್ಲ. ಸರ್ಕಾರಗಳು, ಸರ್ಕಾರ ಅಲ್ಲ, ಸರ್ಕಾರಗಳು ಎಲ್ಲರೂ ಅವರು ಈ ರೈತರನ್ನ, ಸೈನಿಕರನ್ನ, ಈ ಕನ್ನಡವನ್ನ ತಮ್ಮ ತೆವಲಿಗೆ ಬಳಸ್ಕೊಳ್ತಾ ಇದ್ದಾರೆ. ಅದು ನಿಲ್ಬೇಕು. ಅವತ್ತಿನ ದಿನ ಕನ್ನಡ ಉದ್ಧಾರ ಆಗತ್ತೆ. ಅವತ್ತಿನ ದಿನ ನನ್ನಂಥವ್ರು ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡೋದು ಕಡಿಮೆ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಗಡಿನಾಡು ಕನ್ನಡದಲ್ಲಿ ಕನ್ನಡ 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 ಅಂತ ನಾವು ಹೇಳ್ತೀವಿ. ಕನ್ನಡಕ್ಕೆ ಗಡಿನಾಡಿನಲ್ಲಿ ಕೇರಳದ ಒಂದು ಜಾಗದಲ್ಲಿ ಈ ರೀತಿ ಜನ ಸೇರಿದ್ದೀರಿ, ಇಷ್ಟು ಖುಷಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ನಮ್ಮ ಎದುರುಗಡೆ ಇರೋ ಶಾಲೆ ನೋಡಿ, ಈ ಶಾಲೆ ನೋಡಿ, ಹೇಗ್ರಿ ಮಕ್ಕಳನ್ನ ಕಳ್ಸಕ್ಕಾಗುತ್ತೆ ಶಾಲೆಗೆ? ಎಷ್ಟೊತ್ತಿಗೆ ಬೀಳೋಂಗಿದೆಯೋ, ಎಲ್ಲಿ ಯಾರ ಮೇಲೆ ಹೆತ್ತೋರು ಭಿಕ್ಷೆ ಬೇಡಿ ಬೇಕಾದ್ರೆ ಸಾಕ್ತಾರೆ ಅವ್ರನ್ನ, ಭಿಕ್ಷೆ ಬೇಡಿ ಸಾಕ್ತಾರೆ. ಇಂಥ ಶಾಲೆ ಕಳಿಸ್ಲಿಕ್ಕೆ ಆಗತ್ತಾ? ಅದರ ನೆಲ ನೋಡ್ರಿ. ನನ್ನನ್ನ ಆಗ್ಲೇ ಇಲ್ಲಿಯ ಮುಖ್ಯೋಪಾಧ್ಯಾಯರು ಕರ್ಕೊಂಡು ಹೋದ್ರು, ಬನ್ನಿ ಒಂದು ಟೀ ಕುಡೀರಿ ಅಂತೇಳಿ. ಅದನ್ನ ನೋಡಿ ನನಗೆ ಏನ್ ಮಾತಾಡ್ಬೇಕು, ನಾನೊಬ್ಬ ಕನ್ನಡದ ಶಾಲ್ ಹಾಕೊಂಡು ಹೆಂಗೆ, ನಾನು ಹೇಳ್ದೆ ಹುಡುಗರಿಗೆ ಇದೊಂದು ಶಾಲ್ ತೆಗೆದಿಟ್ಬಿಡ್ರಪ್ಪ, ಯಾಕಂದ್ರೆ ನಾನೊಬ್ಬ ಕನ್ನಡಿಗ ಅಂತ ಹೇಳ್ಬಿಟ್ಟು ಬಂದು ಆ ಕನ್ನಡ ಶಾಲಿನ ಅಸ್ತಿತ್ವವನ್ನು ನೋಡಿದ್ರೆ, ಶಾಲೆಯ ಅಸ್ತಿತ್ವವನ್ನು ನೋಡಿದ್ರೆ ಮನಸ್ಸಿಗೆ ನೋವಾಗುತ್ತೆ.
ಅಷ್ಟು ನೋವಾಗುತ್ತೆ. ಯಾಕಂತ ಹೇಳಿದ್ರೆ ಇದನ್ನ ರಿಪೇರಿ ಮಾಡಕ್ ಬರ್ದೇ ಇರುವಂತ ರಾಜಕಾರಣಿಗಳು ನಮ್ಮ ಕನ್ನಡವನ್ನು ಇವತ್ತು ಬಳಸ್ಕೊಳ್ತಾ ಇದ್ದಾರೆ. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾರೆ. ಎಂತದಕ್ಕೆ? ಅವ್ರು ಎಲೆಕ್ಷನ್ ಬಂದಾಗ ಇದಕ್ಕೆ ಬಂದಾಗ ಇದು ಮಾಡ್ತಾರೆ. ಇದನ್ನ ಹಿಡಿದು ಕೇಳುವಂತ ಯುವ ಪೀಳಿಗೆ ಸೃಷ್ಟಿ ಆಗ್ಬೇಕು ಇನ್ ಮುಂದೆ. ಬರೀ ಇಲ್ಲಿಗೆ ನಿಲ್ಬಾರ್ದು, ಇದನ್ನ ಹಿಡಿದು ಕೇಳುವಂತ ಯುವ ಪೀಳಿಗೆ ಸೃಷ್ಟಿ ಆಗ್ಬೇಕು. ಮತ ಕೇಳಕ್ ಬಂದಾಗ ಏನ್ ಮಾತಾಡಿದ್ರಿ, ಈಗೆಲ್ಲೋಯ್ತು ನಿಮ್ಮ ಮಾತು ಅಂತ ಕೇಳುವಂತದ್ದಾಗ್ಬೇಕು. ಆವಾಗ ಕನ್ನಡ ಬೆಳೀತದೆ, ಊರು ಬೆಳೀತದೆ, ನಾಡು ಕೂಡ ಬೆಳೀತದೆ. ಇಲ್ಲ ಅಂತ ಹೇಳಿದ್ದೆ ಹೌದಾದ್ರೆ ನಾವು ಇನ್ನೇನು ಜಾಸ್ತಿ ದೂರ ಇಲ್ಲ. ನಮ್ ಬೆಂಗಳೂರಂತೂ ಹೇಳ್ ಕೇಳಂಗಿಲ್ಲ ಬಿಡಿ, ಕೇಳಂಗೇ ಇಲ್ಲ. ಬೆಂಗಳೂರು ಎಷ್ಟು ಹದಗೆಟ್ಟೋಗಿದೆ ಅಂತ ಹೇಳೋಂಗಿಲ್ಲ. ಯಾಕಂದ್ರೆ ಪರಭಾಷಿಗರು ಪರಭಾಷಿಗರು ಆ ಪರಭಾಷಿಗರಿಗಿಂತ ನಮ್ಮ ಭಾಷೆಯವ್ರಿಗೆ ಜಾಸ್ತಿ. ಕನ್ನಡ ಕನ್ನಡದ ಮೇಲಿನ ಬೇರೆ ಭಾಷೆಯನ್ನ ಮಾತಾಡಿದ್ರೆ ನಾವು ದೊಡ್ಡವರು, ನಮ್ಮ ಭಾಷೆಯನ್ನ ಮಾಡಿದ್ರೆ ನಾವು ಸಣ್ಣವರು ಅನ್ನುವಂಥ ಒಂದು ಕೀಳಿರಿಮೆ ಬಂದಿದೆ. ನಾನು ನನ್ನ ಇಲ್ಲಿ ನೆರೆದಂತ ಮಕ್ಕಳಲ್ಲಿ ಹೇಳ್ತಾ ಇದ್ದೀನಿ, ಯುವ ಪೀಳಿಗೆಯಲ್ಲಿ ಹೇಳ್ತಾ ಇದ್ದೀನಿ, ನಾವು ಕನ್ನಡ ಮಾತಾಡಿದ್ರೆ ಪಕ್ಕದಲ್ಲಿ ನಗ್ತಾನ ಅಂತ ತಿಳ್ಕೊಬೇಡಿ. ಕನ್ನಡ ಅನ್ನೋ ಕಿಡಿಯನ್ನ ನೀವೇ ಹಚ್ಚಿ, ಆಮೇಲೆ ಎಲ್ಲರೂ ಬರ್ತಾರೆ. ಅದಕ್ಕೆ ಉದಾಹರಣೆ ಏನ್ ಗೊತ್ತಾ? ಈ ಬೆಲ್ ಬಾಟಮ್ ಪ್ಯಾಂಟು ಯಾರೋ ಒಬ್ಬ ಇತ್ತೀಚಿನ ದಿನಗಳಲ್ಲಿ ಹಾಕಕ್ ಪ್ಯಾಂಟ್ ಇಲ್ದಿದ್ದಕ್ಕೆ ಬೆಲ್ ಬಾಟಮ್ ಪ್ಯಾಂಟ್ ಹಾಕ್ಲಿಕ್ಕೆ ಶುರು ಮಾಡ್ದ, ಅದು ಮತ್ತೆ ಟ್ರೆಂಡ್ ಆಗ್ತಾ ಇದೆ. ಈ ರೀತಿಯ ಒಂದು ಟ್ರೆಂಡ್ನ ನಾವೇ ಸೃಷ್ಟಿ ಮಾಡಬೇಕು. ಕನ್ನಡ ಮಾತಾಡಿದ್ರೆ ನಾವು ಯಾಕೆ ಕಡಿಮೆ ಆಗ್ತೀವಿ? ನಾವು ಅಟ್ಲೀಸ್ಟ್ ನಮ್ಮ ಕರ್ತವ್ಯ ಏನಾದ್ರೂ ಮರು ವಿಂಗಡಣೆ ಏನಾದ್ರು ಆಯ್ತು ಅಂತ ಹೇಳಿದ್ದೆ ಹೌದಾದ್ರೆ ಕೇರಳದ ಎಷ್ಟೋ ಭಾಗಗಳು ನಮ್ಮ ಪಾಲಿಗೆ ಬರ್ತದೆ, ಆಂಧ್ರದ ಎಷ್ಟೋ ಭಾಗಗಳು ನಮ್ಮ ಪಾಲಿಗೆ ಬರ್ತದೆ, ಈ ಕಡೆ ಮಹಾರಾಷ್ಟ್ರದ ಎಷ್ಟೋ ಭಾಗಗಳು ಬರ್ತಾ ಇದೆ. ಅದ್ಯಾರಿಗೂ ನಮಗ್ ಬೇಕಾಗಿಲ್ಲ. ಇವತ್ತು ನಾವು ನಮ್ಮ ಭಾಷೆಯನ್ನ, ನಮ್ಮ ನಾಡನ್ನ ಉಳಿಸ್ಕೊಂಡಿಲ್ಲ ಅಂತ ಹೇಳಿದ್ದೆ ಹೌದಾದ್ರೆ ಮುಂದೆ ನಾವು ಕೂಡ ಇರಲ್ಲ ಅನ್ನೋದನ್ನ ನೆನ್ಪಿಟ್ಕೋಬೇಕಾಗತ್ತೆ. ಬರೀ ಪ್ರಶಸ್ತಿಗೆ ಮಾತ್ರ ನಾವು ಸೀಮಿತರಾಗಿ ಕಾರ್ಯಕ್ರಮವನ್ನ ಮಾಡಿ ಏನಾದ್ರೂ ಬರ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ. ಕಾರ್ಯಕ್ರಮಗಳಿಗೂ ಅಷ್ಟೇ. ನನ್ನ ಇವರು ಸೋಮಣ್ಣವ್ರ ಬಗ್ಗೆ ನಾನು ಯಾಕೆ ಜಾಸ್ತಿ ಹೇಳಿದೆ ಅಂತ ಹೇಳಿದ್ರೆ, ಅವತ್ತು ನೋಡ್ತೀನಿ ಆ ದಿಕ್ಕು ಉತ್ತರ ಧ್ರುವದ ದಕ್ಷಿಣ ಧ್ರುವಕ್ಕೂ ಅವತ್ತು ನೋಡ್ತೀನಿ ಅಲ್ಲಿ ಬಂದಿದ್ದಾರೆ. ಬರುವಾಗ ನಾಲ್ಕು ಶಾಲೆಗಳಿಗೆ ಭೇಟಿ ಕೊಟ್ಟು ಬಂದಿದ್ದಾರೆ ತುಮಕೂರಿಗೆ. ಆದ್ರೆ ಅವ್ರ ಪಾಪ ಅವ್ರು ಹೇಳಕ್ಕಾಗಲ್ಲ ಏನೋ ಗೊತ್ತಿಲ್ಲ, ಪೆಟ್ರೋಲಿಗೆ ಕೂಡ ಅವರೇ, ಡೀಸೆಲ್ ಕೂಡ ಅವರೇ ಹಾಕೋ ಬರ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಅಂತ ಒಂದು ಪರಿಸ್ಥಿತಿಯನ್ನ ಈಗಿನ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಯಾವ ಸರ್ಕಾರನೂ ಹೊರ್ತಾ ಇಲ್ಲ ಇಲ್ಲಿ, ಯಾವ ಸರ್ಕಾರಗಳು ಹೊರತಿಲ್ಲ ಅಂತ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಮೊದಲು ಅದು ಹೋಗ್ಬೇಕು, ಅದನ್ನ ಏನಾದ್ರೂ ನಿರ್ಮೂಲನೆ ಮಾಡ್ಬೇಕು ಅಂತ ಹೇಳಿದ್ರೆ ಆ ಕಿಡಿ ಹಚ್ಚುವಂತ ಕೆಲಸನ್ನ ಕಿಡಿ ಹಚ್ಚುವಂತ ಕೆಲಸನ್ನ ನಮ್ಮ ಪತ್ರಕರ್ತರು ಶುರು ಮಾಡಬೇಕಾಗಿದೆ. ಯಾಕೆಂದ್ರೆ ಇವತ್ತಿನ ಪತ್ರಕರ್ತರು ಏನನ್ನ ಟ್ರೆಂಡ್ ಮಾಡ್ಕೊಂಡು ತಗೊಳ್ತಾ ಇದ್ದಾರೋ ಅದು ಗೆಲ್ತಾ ಇದೆ. ದಯವಿಟ್ಟು ನಿಮಗೆ ಕಿವಿ ಕೊಡುವಂತ ಅದೆಷ್ಟೋ ಕಿವಿಗಳಿದ್ದಾವೆ, ನಿಮ್ಮ ಬರಹವನ್ನ ನೋಡುವಂತ ಎಷ್ಟೋ ಕಣ್ಗಳಿದಾವೆ, ಅವಕ್ಕಾಗಿ ಆದ್ರೂ ಈ ಕನ್ನಡಕ್ಕೆ ಕಿಚ್ಚೆತ್ತುವಂತ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ, ಬಹಳ ಅದ್ಭುತವಾದ ಕಾರ್ಯಕ್ರಮ ರೀ.
ಗಡಿನಾಡು ಸಾಹಿತ್ಯ ಸಂಸ್ಕೃತಿ ಅಕಾಡೆಮಿ ಕಾಸರಗೋಡ್ನವರು ಬಹಳ ಅದ್ಭುತವಾದ ಕಾರ್ಯಕ್ರಮ. ನನಗೆ ಯಕ್ಷಗಾನ ಕಲಾವಿದರು ಭಟ್ರು ಅವ್ರನ್ನ ನೋಡಿ ಅಂಥವ್ರನ್ನ ಗೌರವಿಸ್ಬೇಕಾಗಿತ್ತು ಅಂತ ಯಾರ್ಯಾರಿಗೆ ಪ್ರಶಸ್ತಿ ಸಿಗಬೇಕೋ ಅಂಥವರಿಗೆ ನಿಜವಾದ ವ್ಯಕ್ತಿಗಳಿಗೆ ಪ್ರಶಸ್ತಿಯನ್ನು ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಮೌಲ್ಯತೆ. ಇವತ್ತು ಪ್ರಶಸ್ತಿ ಅನ್ನೋದು ಏನಾಗಿದೆ ಅಂತ ಹೇಳಿದ್ರೆ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರಕ್ಕೆ ಮಾರಾಟ ಆಗ್ತಾ ಇದೆ. ಆದ್ರೆ ಇವತ್ತು ನಿಜವಾದ ವ್ಯಕ್ತಿಗಳಿಗೆ ಪ್ರಶಸ್ತಿ ಸಿಗ್ತಾ ಇದೆ. ಅಂತ ಒಂದು ಮೌಲ್ಯಾಧಾರಿತ ವ್ಯಕ್ತಿಗಳಿಗೆ ಮೌಲ್ಯಯುತವಾದ ಪ್ರಶಸ್ತಿ ನೀಡುವಂತ ಈ ಒಂದು ಸಭೆಗೆ ನನ್ನನ್ನು ಕರೆದಿದ್ದಕ್ಕೆ, ಯಾಕಂದ್ರೆ ಬಂದಾಯ್ತು ಅವರು, ಅವ್ರು ಬಂದ್ರೆ ಗೊತ್ತಾಯ್ತು ಇಡಬೇಕು ಅಂತೇಳಿ. ಆಯ್ತು, ಇನ್ನು ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ನನಗೂ ಸಮಯ ಆಗ್ತಾ ಇದೆ. ಹಾಗಾಗಿ ಈ ಇಂಥ ಒಂದು ಮೌಲ್ಯಾಧಾರಿತ ಸಭೆಗೆ ನನ್ನನ್ನು ಕರೆದಿದ್ದಕ್ಕೆ ನಾನು ತುಂಬಾ ಚಿರಋಣಿಯಾಗಿದ್ದೇನೆ. ಹಾಗೆ ಇವರ ಒಂದು ಆ ನಿರೂಪಣೆ ನಾನು ಹೇಳಬೇಕು ಅನ್ನಿಸ್ತು, ಎಷ್ಟು ಸ್ಪಷ್ಟವಾಗಿದೆ ಅಂತ ಹೇಳಿದ್ರೆ ಅಷ್ಟು ಸ್ಪಷ್ಟವಾಗಿದೆ. ಬಹಳ ಖುಷಿ ಆಯಿತು ಸರ್. ಹಾಗೆ ಈ ಒಂದು ಸಭೆಗೆ ನಾನು ಬರಲಿಕ್ಕೆ ಕಾರಣ ನಮ್ಮ ಏನು ನಗುಮುಗಮ್ಮಿದಾರಲ್ಲ ಅಖಿಲೇಶ್ ಅವರು ಮತ್ತು ಶಶಿಕಲಾ ಅವರಲ್ಲ, ಅವರು ಮೇಡಮ್ ಅವರು ಬಂದಿದ್ರಲ್ಲ, ಸುಷ್ಮಿತಾ ಅವರು, ಸುಷ್ಮಿತಾ ಅವರಿದ್ದಾರೆ, ಅವರಿಗೂ ಕೂಡ ಮತ್ತು ಈ ಶಾಲೆಯ ಮುಖ್ಯಸ್ಥರಿಗೆ, ನಮ್ಮ ನಮ್ಮ ಬೆಂಗಳೂರಿನ ಪತ್ರಕರ್ತರ ಸಂಘದ ಅಧ್ಯಕ್ಷರಿದ್ದಾರೆ, ನಮ್ಮ ಎಲ್ಲರೂ ಕೂಡ ನನ್ನ ಕಟ್ಪಾಡಿಯವರಿಗೆ ಎರಡು ಜನಕ್ಕೆ ಪ್ರಶಸ್ತಿ ಸಿಗ್ತಾ ಇದೆ. ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಮತ್ತೊಮ್ಮೆ.